ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೂಟೀನ ಹೆಂಗೈತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸದ್ಯಕ್ಕಿದ್ದಾಗ ನುಚ್ನಾಗಿನ ಹಿಟ್ಟಿತ್ತು, ಗೊಂಜಾಳ ಹಿಟ್ಟು, ಇದನ್ನ ರೊಟ್ಟಿ ಮಾಡಾಕತ್ತೇನಿ. ಖಡಕ್ ರೊಟ್ಟಿ ಮಾಡ್ತೆಲ್ಲ, ಕಿಚ್ಚಿ ಹೆಚ್ಚಿ ಮಸ್ತ್ ಕಾಂಬಿನೇಷನ್ ಆಕ್ಕಾವ ಪಲ್ಯದ ಜೊತೆ ಅಂತೂ. ರೊಟ್ಟಿನೂ ಮಾಡೋಕ್ಕಾಗಿರ್ಕಿಲ್ಲ. ಈಗ ಹಬ್ಬ ಹಂಗೆ ಕಂಟಿನ್ಯೂ ಅದು ಇದು ಸ್ವೀಟ್ ಮಾಡೋದು, ಇದನ್ನ ಮಾಡೋದು, ಬರೀ ಚಪಾತಿನೂ ಮಾಡಾಕತ್ತಿದ್ನಿ. ರೊಟ್ಟಿ ಯಾವಾಗ ತಿಂದೇವೆ ಅಂತ ಅನ್ಸಾಕತ್ತಿತ್ತು. ಹಾಗಾಗಿ ಇವತ್ತು ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ಜೋಳದ ಹಿಟ್ಟು ಖಾಲಿ ಆಗೈತಿ, ಅದಕ್ಕೋಸ್ಕರ ಗೊಂಜಾಳದ ಮಾಡಾಕತ್ತೀನಿ. ನೀವು ಯಾವಾಗಲಾದ್ರೂ ತಿನ್ನಾಕ ರುಚಿ ಅಂತ ಅನ್ನಿಸ್ತಾವೆ. ಡೈಲಿ ತಿಂದ್ರೆ ಅಷ್ಟು ಜೋಳದ ರೊಟ್ಟಿಗತೆ ಅಂತ ಅನ್ಸಂಗಿಲ್ಲ, ಬಟ್ ಜೋಳದ ರೊಟ್ಟಿಗಿಂತ ಜಾಸ್ತಿ ರುಚಿ ಇರ್ತಾವ. ಅಂದ್ರೆ ನಮ್ಗೆ ಜೋಳದ ರೊಟ್ಟಿನ ಚಲೋ ಅಂತ ಅನಿಸ್ತೈತಿ. ಏನೋ ಕೆಲಸ ಭಾಳ ಅದಾವ, ಯಾವ ಕೆಲಸನೂ ಆಗಿಲ್ಲ. ಎಲ್ಲ ಕೆಲಸ ಮುಗಿಸ್ಕೊಂಡ ಒಂದಿಷ್ಟು ಸೀರೆ ತರಕ್ಕೆ ಹೋಗ್ಬೇಕಾ, ಸೀರೆ ತೊಗೊಂಬರಕಂತ ಹೋಕ್ಕೇವಿ. ಇವು ಗೊಂಜಾಳ ರೊಟ್ಟಿ ಇದಾವಲ್ಲ, ಇವಕ್ಕರ ಜೊತೆ ಅವರೆಕಾಳಿನ ಪಲ್ಯ ಮಾಡ್ಬೇಕಾ. ನಂಗೆ ಪರ್ಸ್ನಲಿ ಅವರೆಕಾಳಿನ ಪಲ್ಯ ಇಷ್ಟ, ಬಟ್ ಎಲ್ಲ ಥರದ ಪಲ್ಯನೂ ಚಲೋ ಆಕೈತಿ. ಈಗ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮತ್ತು ಅವರೆಕಾಳಿನ ಪಲ್ಯ, ಈ ಥರದ ಪಲ್ಯ ಅಂದ್ರೆ ಇನ್ನೂ ಮಸ್ತ್ ಆಕೈತಿ. ಕರ್ಚಿಕಾಯಿ ತೊಗೊಂಬಂದಾರ ಮೊನ್ನೆ ನಮ್ಮ ಮನೆಯವ್ರ, ಬಾಗಲಕೋಟೆ ಸಿಕ್ಕು ಅಂತ. ಇಲ್ಲಿ ನಮ್ಗೆ ಸಿಗಂಗಿಲ್ಲ ಲೋಕಲ್. ಅಲ್ಲಿ ಹೋದಾಗ ತಗೋ ತರ್ಸಿಸ್ಯಾರ. ಅದನ್ನ ಪಲ್ಯ ಮಾಡ್ಬೇಕಂತಂದ್ರೆ ಈಗ ಟೈಮ್ ಒಂದಿಲ್ಲ, ನೋಡ್ತೀನಿ, ಮಾಡೋದಾದ್ರೆ ಮಾಡ್ತೇನೆ. ಅದಕ್ಕೆ ಈ ರೊಟ್ಟಿ ಜೊತೆ ಚಲೋ ಆಕೈತಿ, ಜೋಳದ ರೊಟ್ಟಿ ಜೊತೆ ಇನ್ನೂ ಮಸ್ತ್ ಕಾಂಬಿನೇಷನ್. ನೋಡೋಣ್ರಿ ಯಾವ್ಯಾವ್ದು ಹೆಂಗೆ ಹೆಂಗೆ ಹೊಕ್ಕೈತಿ ಅಂತೇಳಿ, ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೊಕ್ಕೈತಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜಳಕ ಪೂಜೆ ಗೀಜೆ ಎಲ್ಲ ಆಗೈತಿ, ಬಾಂಡೆ ತಿಕ್ಬೇಕಾ. ಇದಟ್ಟು ರೊಟ್ಟಿ ಮುಗಿಸ್ಕೊಂಡ ಸಂಜೆನಾಗ ಆಲೂಗಡ್ಡೆ ಪಲ್ಯ ಮಾಡಿದ್ನಿ. ಆಲೂಗಡ್ಡೆ ಪಲ್ಯ ಇಷ್ಟ ಬಿಡ್ತೇನೆ ಅಥವಾ ಮತ್ತೆ ಮಾಡ್ತೇನೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ಆಮ್ಯಾಗ ಟೈಮ್ ಅತಿ ನೋಡ್ಕೊಂಡು ಮಾಡೋದಾದ್ರೆ ಮಾಡೋದು. ಮೊದಲು ಇದನ್ನ ಎಲ್ಲ ಇದನ್ನ ಮಾಡಿ ಬಾಣೆ ತಿಕ್ಕೊಂಬರ್ತೇನೆ. ನಾನು ಆಮ್ಯಾಗ ಸಿಗ್ತೇನೆ ರೀ. ಮತ್ತೆ ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿರಿ.
ಏನು ಮಾಡ್ತೀರಪ್ಪ? ಆರಾಮಾಗೈತಿ.
ಬಡವ್ರ ಮನುಷ್ಯ ಒಂದು ಗಂಟೆ ಮೇವಾರ ಮಾಡಿದ್ರ ಆಧಾರ ಆದಿತ್ತ. ಅದನ್ನೂ ಮಾಡಂಗಿಲ್ಲ. ಊಟ.
ಊಟ ಮಾಡೀನಿ.
ಸುಳ್ಳ ಯಾಕೆ ಹೇಳ್ತಿ? ತಿನ್ನೋದು.
ಕರೆನೂ ತಿಂದೇನಿ. ಉಪ್ಪಿಟ್ಟು.
ಏನ್ ತಿಂದಿ?
ಉಪ್ಪಿಟ್ಟು.
ದಗದಾನ ಮಾಡಂಗಿಲ್ಲ ಅವ್ರು ಮಾಡ್ತೈತಿ ಹೆಂಗೆ ಇಳ್ತೈತಿ ನಿನ್ಗೆ?
ಮತ್ತು ದನ ಯಾರು ಮೇಯ್ಸ್ತಾರ? ಅದು ದಗದಲ್ಲನ, ಹೌದಿಲ್ವ?
ಹಾಂ.
ನೋಡ್ಲ, ನಾಳೆಯಿಂದ ಅದನ್ನು ಮಾಡಕ್ಕೋಬೇಡ ನೀ.
ಹಾಂ, ಎಮ್ಮೆ ರೊಕ್ಕ ಕೊಟ್ರೆ ಮಾಡ್ತೇನೆ ಒಮ್ಮೆ.
ಮಾಡಕ್ಕೋಲ್ಲ. ಹ್ಞೂ.
ಹಾಂ.
ನೋಡ್ಲ, ಅವ್ರು ಹೇಳ್ದಂಗೆ ಕೇಳೋದೇನ? ಹೋಗಿ ಊಟ ಮಾಡಿ, ಗೊಂಜ ರೊಟ್ಟಿ ಮಾಡೇನಿ.
ಹ್ಞೂ. ನೋಡ್ರಿ, ನಾನು ಸುಮ್ಮನೆ ಕುಂತಿಲ್ಲ.
ಹ್ಞೂ, ಜಿಗದಾಡ್ಲೆ.
ಅಯ್ಯೋ, ನೀವು ಒಬ್ಬೇ ಕುಕ್ಕಿರ ಅಂದ್ರಕ್ಕ.
ಹ್ಞೂ.
ದಡ.
ಯಾಕ್ರ?
ತಂಗಿ, ಒಂದ ಕೈಲೆ ಚಿಟ್ಕಿ ಹೊಡಿಬೋದು ಹಿಂಗ.
ಹಾಂ.
ಚಪ್ಪಾಳೆ ಆಗಂಗಿಲ್ಲ. ನೀ ಎಲ್ಲ ತಿಳ್ಕೊಂಡ್ರೆ ನೀನ್ ತಿಳ್ವಳಿಕೆ ತಪ್ಪದ.
ನೀವು ರಾತ್ರಿ ಜಗಳ ಮಾಡಿದಕ್ಕೆ ಊಟ ಮಾಡ್ಲಾರ ಹೋಗಿನಿ ಹಂಗೆ ಊರಾಗ ಹೋಗ್ಬೇಡ ಅಂತ ಜಗಳ ಮಾಡಿದಕ್ಕೆ.
ಅಲಾ ನಿನ್ನ ಅವನ.
ಹಾಂ, ಹೋಗಿ ಹಂಗೆ ಹೋಗ್ಕೊಂಡೇನ.
ನಾವೆಲ್ ಜಗಳ ಮಾಡಿವ?
ಊರಾಗ ಹೋಗ್ಬೇಡ ಅಂತ ಅಂದಿಲ್ಲ ಒಮ್ಮೆ.
ನಾನು ಈಕ್ಯಾಕೆ ಚಪಾತಿ ಹಿಟ್ಟು ನಾದಿಟ್ಟೇನಿ, ಪಲ್ಯ ಮಾಡಕ್ಕೂ ಸಜ್ಜು ಮಾಡೇನಿ, ಈಕ್ಯಾಕೆ ಹೋದವಂತ ನಾ ಅಂತೇನೆ.
ಹೋಗಿ ಮಕ್ಕೊನಿ.
ನೀವು ಊಟ ಮಾಡಿಲ್ಲ ಅಲ್ಲಿ?
ಎದಕ್ಕ?
ಇಲ್ಲ, ಈಗ ಮುಂಜಾನೆ ತಿನ್ನಿ ಉಪ್ಪಿಟ್ಟು.
ಎದಕ್ ಹೋಯ್ತ್ ನೀ ಮತ್ತ?
ಹಂಗೆ ಹೋದ್ನಿ, ನೀವು ಜಗಳ ಮಾಡಿದ್ರಲ್ಲ, ನಿನ್ನ ವಾಲ್ ಕುಂತಿ ಈಗ ವಿಕೆಟ್ ಮಕ್ಕೊಂದ್ಲು, ಇಬ್ರು ಮಕ್ಕೊಳ್ಳಲ್ಲ ಇವ್ರು ಅಂತ ಹೋದ್ ನಾನು.
ಯಾರಿಗೆ ಹೇಳಿದ್ರೆ ಏನಾಗೋದೈತಿ?
ಹಣ್ಣು ಇಲ್ಲ ದಡಪ್ಪ. ಹಗ್ಗದಾವ.
ನಿನ್ನೆ ಯಾರೋ ಹರ್ದಾರ ನೋಡಿ ಇಷ್ಟು ಕಾಯಿ.
ಅవి ಬರ್ತಾವಿಲ್ಲ ದಡಪ್ಪ.
ಹ್ಮ್.
ನಾನು ಹೇಳಿದ್ರೆ ಇದು ಖುಷಿ ಇಲ್ಲ.
ಇಲ್ಲ ಬರ್ರಿ.
ಒಂದೈತ್ ನೋಡಮ್ಮ, ತಗೋ. ಒಂದೈತ್ ನೋಡ್, ತಗೋ. ಇಲ್ಲ ಐತ್ ನೋಡು. ತಿನ್ನೋದನ್ನ ಅದ್ರ ಹಾಕೋಕ್ ಬಿಡ, ತಿನ್ನೋದನ್ನ.
ಗರಿ ಬೇಡ ಬಾ, ಗರಿ ಬೇಡ ಬಾ.
ಯಾರವ್ರು ಪೇರುಕಾಯಿ ತುಡು ಮಾಡೋರು? ಯಾರವ್ರು ಪೇರುಕಾಯಿ ರೀ ಅವ್ರು? ಯಾರೋ ಗಿಡ ಪೇರು ಗಿಡ ಯಾರೋ ಅವ? ಪೇರು ಗಿಡ ಯಾರ್ದದ? ನಂಬುದು. ಒಂದು ನೀ ಯಾಕೆ ಕರಿ ಆಗತ್ತಿ? ನೀ ಯಾಕೆ ಕರಿ ಆಗತ್ತಿ ನಮ್ಮ ಪೇರು ಗಿಡದಾಗ?
ಸಾಕ್ ಬಾ ಅಷ್ಟ. ಹ್ಞೂ ಬಾ. ಅಷ್ಟ ಸಾಕು, ಇವನ್ ಅಷ್ಟ ತಿನ್ ಬಾ, ಕಗ್ಗದ ಬಾ ಅವು.
ಅವು ಬ್ಯಾಡವ, ನಾಳೆಗೆ ಹಣ್ಣು ಹಾಕೋ ಬಾವ.
ನಾಳೆ ಹಣ್ಣು.
ನಾಳೆಗೆ ಹಣ್ಣು ಹಾಕೋ ಬಾ.
ಹ್ಞೂ ಬಾ, ಇವನ್ ಅಷ್ಟ ತಗೊಂಡ್ ನಡಿ. ಹ್ಞೂ ಶರಣಿ ನಡಿ ನಡಿ. ಏನಾಯ್ತು?
ಏನು ಹರ್ಕೊಂಬಂದ್ರಿ? ಏನು ತೊಗೊಂಬಂದ್ರಿ? ಪೇರುಕಾಯಿ. ಯಾರಿಗೂ ಯಾಕೆ ಅವನ? ಯಾರಿಗೂ ಯಾಕೆ ಅವನ? ಯಾರಿಗೂ ಯಾಕೆ ಹಣ್ಣು ಅವನ?
ಅಲ್ಲಿ ಯಾರಿಗೂ ಐತಿ? ತಮ್ಮಗ ನಿನಗ?
ಅಮ್ಮಗೆ ಒಯ್ದಿಲ್ಲ, ಅಜ್ಜಿಗೆ ಒಯ್ದಿಲ್ಲ.
ಅಮ್ಮಾಗ ಅಮ್ಮಾಗ.
ಪಾಟ ಏನಾರು ಬಂದಾಗೈತೆ ನೋಡಿ.
ಚಪ್ಪಲಕ್ಕೋ.
ಹಾಕೋ ಹೋಗೋಣ. ಅವನಿದ್ರಾಗ ಹಾಕಿಲ್ಲ, ಇಲ್ಲ ಹಾಕು.
ಕಿಸದ ಹಾಕೋತಾಳ ಬಿಡಿ.
ಅದು ತಿನ್ನೋದು ಕೈಯಾಗ ಹಿಡ್ಕೊ. ಕಿಸೆ ಐತೆನಾ? ಲಗುನ್ ಹಾಕು. ಅದು ತಿನ್ನೋದು ತಗೋ. ಹ್ಞೂ ಹಿಡ್ಕೊ. ಪೈಸೆನ ಅದ್ರಾಗ ಹಾಕು. ನಿಂದ್ರ. ಯಾರವರು? ಯಾರವರು? ಅಮ್ಮು ಬೈಕ್ ಮ್ಯಾಗ ಹೊಂಟೆ ನೋಡಿ. ನಮ್ಮ ಮನೆಯವ್ರು ಸಾವಕಾಶ ಬಿಡ್ತಾರ, ಹಂಗಾಗಿ ತೊಂದರೆ ಇಲ್ಲ, ಸೇಫ್ ಆಗಿ ಕುಂತಿರ್ತೀವಿ ನಾವು. ಹೌದಿಲ್ಲಮ್ಮ? ಯಾಕೆ ನಿದ್ದೆ ಬಂದತಿ? ಹೌದಾ? ನಿದ್ದೆ ಬಂದೈತೆ, ಅದಕ್ಕಾಗಿ ಅಲ್ಲೇ ಇರ್ತೇನೆ ಅಂತ ಅಲ್ಲೇ ಲಗು ಲಗು ಬರಕ್ ಬರ್ತೈತೆ. ನಾನು ಅಮ್ಮು ಮನೆಗೆ ಹೊಂಟೇವಿ, ಹೌದಿಲ್ಲ? ಬಳತಿದ್ದೀರ ಮಕ್ಕೋ, ನೀ ಮಕ್ಕೋ.
ಯಾಕೆ ತಂದ್ರ ಅಂದ್ರೆ ನಾವು ತರಬೇಡ ಒಂದೇ ಅಂತಾರೆ.
ಹ್ಞೂ, ಮಾಡಿ ಬಂದಿದ್ದಾಳ. ಉಂಡಿ ತರ್ಬೇಕಿಲ್ಲ ನಮ್ಗಂತ ನಾವು ಹೇಳಿದ್ವಿ, ನೀವ ತರಬೇಡ ಅಂದಿರಲ್ಲ ಅಂತ ಸುಳ್ಳು ಹೇಳ್ತಾಳ ಅಮ್ಮ. ಈಗ ಹೋಗಿ ಹೇಳ ಅಮ್ಮಗ, ಅತ್ತಿಗೆ ಉಂಡಿ ಬೇಕಂತೇಳಿ. ಹಾ, ಏನಂತ ಹೇಳ್ತಿ? ಅತ್ತಿಗೆ ಉಂಡಿ ಬೇಕಂತ ಹೇಳ್ತಿ. ಇನ್ನೊಮ್ಮೆ ಬರೋ ಮುಂದೆ ತೊಗೊಂಬರ್ತಿ. ತರ್ಲಿಲ್ಲ ಅಂದ್ರ? ತರ್ಲಿಲ್ಲ ಅಂದ್ರ? ಹಾ, ತರ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ನಮಗೇನು ಕೇಳಿಸ್ಲಿಲ್ಲ ಅದು.
ನಾವು ಇದ್ರೆ ತಿಂತೇವೆ, ಇರ್ಲಿಕ್ಕೆ ತಿಂತೇವೆ.
ಹೋಗೋ ಮುಂದ್ ಸಮಯಕ್ಕೆ ಜಗಳ ನೋಡ್ರಿ, ಜಗಳ ಮಾಡ್ಕೊಂತ ಹೊಂಟೇವಿ.
ನಾವು ಇರ್ಲಿಕ್ಕೆ ನಾವು ತಲೆ ಕೆಡ್ಸ್ಕೊಳಲ್ಲ, ಇದ್ರ ತಿಂದು ಗಪ್ ಕುಂತ್ಬಿಡೋದು ನಾವು.
ಹಾರಿಯದ್ ನೋಡಲ್ಲ.
ನೋಡು ಅಲ್ಲೇ ನೀನು.
ದೇವಾರ ಬೇಡ್ಕೋರಿ ನಮ್ ಸಂಬಂಧ. ಅವ್ರಿಬ್ರು ಜಗಳ ಮಾಡ್ಲಾರ್ದ ಒಂದ್ ದಿನಾನು ಕಳಂಗಿಲ್ಲ ನಾವ್ ಜಗಳ ಮಾಡ್ಲಾರ್ದ.
ಹೌದು, ಹಂಗೆ ಐದೀನಿ. ಏನು ಮಾಡ್ತೀನಿ? ಇವತ್ತು ನೋಡಿ.
ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಎಲ್ಲ. ಇವ್ರೇನಪ್ಪ ದಿನ ಜಗಳ ಮಾಡ್ತಾರಂತಂತೀರಿ, ಅದೇನೋ ಗೊತ್ತಿಲ್ರಿ. ಒಟ್ಟಿನಲ್ಲಿ ನಮ್ಮಿಬ್ರದ್ದು ಜಗಳ ಆದಾಗನ ದಿನ ಪೂರ್ತಿ ಮುಗಿತೈತಿ.
ಕಾಲ್ ಮಾಡ್ತೇನೆ ರೀ. ನೀವು ನಂಗೆ ಫೋಟೋ ಕಳಿಸ್ರಿ, ವಿಡಿಯೋ ಕಾಲ್. ನಮ್ಗೆ ಏನು ಅಲ್ಲಿ ನಮ್ಮಲ್ಲಿ ನೆಟ್ವರ್ಕ ಬರಂಗಿಲ್ಲ ರೀ.
ನಾವೀಗ ಅಲ್ಲಿಂದ ಸೀರೆ ತೊಗೊಳಕ್ಕಂಥೇಳಿ ಬಂದೀವಿ.
ರೇಷ್ಮೆ ಅಲ್ರಿ ಅದು.
ನಾನು ಭಾಳಷ್ಟು ಸಲ ತೋರ್ಸೀನಿ ನಾನು, ಮತ್ತೊಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನಿ ಇಲ್ಲಿ ಯಾವ್ಯಾವ ಕಲೆಕ್ಷನ್ ಸಿಗ್ತಾವಂಥೇಳಿ.
ಇಲ್ಲೇ ತೊಗೊಂಡಿದ್ದೇನ್ರಿ ಅದು.
ಇಳಕಲ್ ಸೀರೆ ಇವಾಗ ಕಾಟನ್ ಸೀರೆ. ನಿಮ್ಗೆ ಯಾರಿಗಾದರೂ ಇದರಲ್ಲಿ ಇಷ್ಟ ಆದ ಒಂದು ಸ್ಕ್ರೀನ್ಶಾಟ್ನ ತೆಗೆದು ಕಳಿಸ್ರಿ. ಇಲ್ಲೇ ಒಂದೊಂದರದ್ದು ರೇಟ ಒಂದೊಂದು ಥರ ಇರೋದ್ರಿಂದಾಗೆ ನಾನೇನು ಮಾಡಾಕತ್ತೀನಿ ಅಂದ್ರೆ ಪ್ರೈಸ್ನ ಮೆನ್ಷನ್ ಮಾಡಾಕತ್ತಿಲ್ಲ, ಯಾಕಂದ್ರೆ ನನಗೂ ಕನ್ಫ್ಯೂಷನ್ ಆಕೈತಿ. ನಂಬರ್ ಏನು ಕಾಣಿಸಾಕತ್ತಿಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಇವ್ರೇನಪ್ಪ ಬರೀ ಸೀರೆದನ್ನ ವಿಡಿಯೋ ಹಾಕ್ತಾರಂತಂತೀರಿ. ಹೆಣ್ಮಕ್ಳಿಗೆ ಎಷ್ಟು ಸೀರೆ ಇದ್ರೂ ಸಾಲದ, ಹೊಸ ಹೊಸ ಸೀರೆಗಳು ಬಂದ್ರೂ ತೊಗೋಬೇಕಂತ ಅನಿಸ್ತೈತಿ.
ಹಾಂ,
ಇದು ಪಲ್ಲು.
ಸಿಲ್ಕ್ ಬರ್ತದೆ.
ಇದ್ರೊಳಗೆ ಸದ್ಯಕ್ಕೆ ಕಲರ್ಸ್ ತೋರಿಸ್ತೇನೆ ನೋಡ್ರಿ. ಇವಷ್ಟ ಏನ್ರಿ ಕಲರ್ಸ್ ಇರೋದು? ಇದೊಂದು ಕಲರ್ ಐತಿ. ಅದು ಬೇರೆನಾ ರೀ ಮತ್ತೆ ರೀ?
ಇದು ದೊಡ್ಡ ಬಾರ್ಡ್ರ್ ಇದು.
ಅದು ಹಾಂ, ಬಿಗ್ ಬಾರ್ಡರ್. ಈಗ ಇವು ಎಷ್ಟ ನಾಲ್ಕು ಅದಾವ್ರಿ ಇದ್ರೊಳಗೆ ರೀ?
ಹಾಂ, ಇದು ಒಂದು.
ಹೌದು ರೀ.
ಇದು ಒಂದು ಗ್ರೀನ್ ಬಾರ್ಡ್ರ್ ಒಳಗೆ ರೀ. ಇದೊಂದು ತೋರಿಸ್ರಿ ಅದಕ್ಕೆ. ಅದು ಸೇಮ ರೀ, ದೊಡ್ಡ ಐತೆ.
ನಿಲ್ರಿ, ನಾನು ಅಂದ್ರೆ ಹಾಂ ರೀ, ಫೋಟೋ ತಕ್ಕೋತೀನಿ ನಿಲ್ರಿ.
ಇದು ಇದನ್ನ ಮಾಡಿಲ್ರಿ, ಫೋಲ್ಡ್ ಮಾಡಿಲ್ರಿ.
ಹಾಂ ರೀ.
ಸೇಮ ರೀ.
ಇದು ಕಲರ್ ಕಾಂಬಿನೇಷನ್ ಮಸ್ತ್ ಐತಿ ನೋಡಿರಿ. ರಾಮ ಗ್ರೀನ್ ಮತ್ತು ಪಿಂಕ್ ಬರ್ತೈತಿ. ಇದು ಬ್ಲೌಸ್.
ಇದು ಸೀರೆ.
ಬ್ಲೌಸ್ ಮಸ್ತ್ ಕೊಟ್ಟಾರ.
ಪ್ಲೇನ್ ರೀ.
ಹಾಂ.
ಆಮೇಲೆ ಇದು ಪಲ್ಲು ರೀ.
ಹಾಂ, ಉದ್ದಾಗಲ ಬರ್ತಾವಲ್ರಿ ಇವು ಸೀರೆಗಳು ರೀ?
ಹ್ಞೂ ರೀ, ಆ ಥರದ್ದು ಏನು ಇದನ್ನ ಇಲ್ಲ ಬಿಡ್ರಿ.
620 ಮೀಟರ್ಸ್ ಮಾತ್ರ
ಅಂದ್ರೆ ಒಬ್ಬೊಬ್ರ
ಹಾಂ.
ಇರೋದು ರೀ.
ಹ್ಞೂ ರೀ, ಒಬ್ಬೊಬ್ರು ಹೈಟ್ ಇರ್ತಾರೆ ರೀ, ಒಬ್ಬೊಬ್ರು ಪ್ಲಸ್ ಸೈಜ್ ಇರ್ತಾರೆ ರೀ. ಅದನ್ನ ಕೇಳ್ತಾರೆ ರೀ ನಮ್ಗೆ ರೀ, ಉದ್ದಾಗಲ ಅದಾವ ಏನಿಲ್ಲ ಬಿಡ್ತಲ್ಲ ಹೆಂಗೆ ತಂದು ಕೇಳ್ತಾರೆ ರೀ.
ರಾಧಾಕೃಷ್ಣ.
ನೋಡ್ರಿ ಅತ್ತಿಗೆ.
ಇನ್ನೊಂದು ತೆಗೆದು ಮಾಡ್ತೇವೆ. ಹಲೋ.
ಇದು ಅದು ಪಲ್ಲುನ ರೀ ಕೃಷ್ಣಂದ್ರಿ?
ಇದು ಪಲ್ಲು ರೀ ಇದು.
ಇದು ಪಲ್ಲು.
ಇದು ಬಿ ಮಲ್ಲೋಕ್ ಇದು ಒಂದಿಟ್ಟು.
ಹಲೋ.
ಟ್ರಾನ್ಸ್ಪರೆಂಟ್ ಏನಿಲ್ಲಲ್ರಿ ತೆಳಗ?
ಇಲ್ರಿ.
ಹಲೋ.
ಟ್ರಾನ್ಸ್ಪರೆಂಟ್ ಏನಿಲ್ರಿ. ಇದು ಸೆಲ್ಫ ಬರುತ್ತೆ ರೀ ಇದು ಇದನ್ನ.
ಬ್ಲೌಸ್ ರೀ?
ಹ್ಞೂ ರೀ.
ಹಾಂ, ಇದು ಮೈಸೂರು ಸೆಮಿ ಕ್ರೇಪ್ ಥರ ಬರ್ತೈತೆ ನೋಡ್ರಿ. ಸೆಲ್ಪನ ಸೆಲ್ಪಲ್ ಬ್ಲೌಸ್ ಇರ್ತೈತೆ ಅಲ್ರಿ ಒಟ್ಟಿನಲ್ಲಿ?
ಬ್ಲೌಸ್ ಇರ್ತೈತ್ರಿ.
ರನ್ನಿಂಗ್ ಇರ್ತೈತಿ.
ಹಾಂ, ಅದೇ ರೀ. ಒಂದು ಸ್ವಲ್ಪ ಪೂರ್ತಿ ಇದನ್ನ ಮಾಡಿಬಿಡ್ರಲ್ರಿ. ಇದು ಮ್ಯಾಗಿನ ಪಲ್ಲು ರಾಧಾಕೃಷ್ಣ ಚಂದ ಐತೆ ನೋಡ್ರಿ ಸೆರಗು.
ಪೇಪರ್ ಜಾಸ್ತಿ ಇದೆ.
ಬೇರೆ ಮತ್ತೊಂದು ಐತೆ ನೋಡ್ರಿ ಇದ್ರಾಗ.
ಚಂದ ಅದ ರೀ, ಮಸ್ತ್ ಅದ. ಇದೇನು ಬರ್ತೈತಿಲ್ಲ, ಇದು ಪೂರ್ತಿ ಸೆರಗ್ ಬರ್ತೈತಿ, ಅದು ಪೂರ್ತಿ ಬಾಡಿ ಬರ್ತೈತಿ ನೋಡ್ರಿ. ಅದ ಕಡೆ ಅಲ್ಲಿ ಏನು ಕಾಣಿಸ್ತೈತಿಲ್ಲ ಅದು ಬ್ಲೌಸ್ ಸಹಿತನೂ ಹಂಗೆ ಬರ್ತೈತಿ, ರನ್ನಿಂಗ್ ಬರ್ತೈತಿ. ಬ್ಲೌಸ್ ಬೇಕಿದ್ರೆ ನೀವು ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲಾಂದ್ರೆ ಈಗ ಇವಾಗ ಮಿಕ್ಸ್ ಆ್ಯಂಡ್ ಮ್ಯಾಚ್ ಟ್ರೆಂಡಿಂಗ್ ಆಗೈತಲ್ಲ, ಆ ಥರ ನೀವು ಹಾಕೋಬೋದು ನೋಡ್ರಿ ಬ್ಲೌಸ್ ಇದರಲ್ಲಿ. ಮಡ್ಚೋದ ದೊಡ್ಡ ಕಷ್ಟ ರೀ ಇವ್ನ್ರಿ.
ಹ್ಞೂ ರೀ. ಬೇಕಂದ್ರೆ.
ನಾನು ಒಂದು 15 ದಿನ ಹಿಂದೆ ಬಂದಿದ್ರೆ ಚಲೋ ಆಕ್ಕಿತ್ತು. ಈಗ ಹಬ್ಬಕ್ಕೆಲ್ಲ ಸೇಲ್ ಆಕ್ಕವಲ್ರಿ. ಕಲರ್ ಕಲರ್ ಮಸ್ತ್ ಅದ ನೋಡ್ರಿ ಇವು. ಹಲೋ ರೀ. ಹೌದು ರೀ. ಹ್ಞೂ, ಹಾಂ, ಸರಿ ರೀ. ನಾನು ಸ್ವಲ್ಪ ಇಲ್ಲಿ ಶಾಪಿಗೆ ಬಂದೇನಿ ರೀ, ನಾನು ಸೀರೆ ತೊಗೊಳಕ್ಕೆ ರೀ. ನನ್ನ ಒನ್ ಅವರ್ ಬಿಟ್ಟು, ಹಾಂ, ಒನ್ ಅವರ್ ಬಿಟ್ಟು ನಾನು ಸೆಲೆಕ್ಟ್.
ಪಲ್ಲು ಏನೈತಿ ರಾಧಾಕೃಷ್ಣದ ಇದೈತ್ರಿ.
ಹಾಂ ರೀ.
ಸ್ಟ್ಯಾಚು.
ನೋಡ್ತೀರೇನ್ರಿ ಅಕ್ಕ? ಐಟಮ್ಸ್.
ಸ್ಮಾಲ್ ಬಾರ್ಡರ್ ರೀ. ಎಕ್ರಾಲಿಕ್ ಅಲ್ಲ ಇದು, ಸಿಂಥೆಟಿಕ್ ಸಾರಿ.
ಹಾಂ. ಇನ್ನು ಮುಂದೆ ನಿಮ್ಗೆ ಹೊಸ ಹೊಸ ಕಲೆಕ್ಷನ, ಹೊಸ ಹೊಸ ಬೇರೆ ಬೇರೆ ಕ್ವಾಲಿಟಿಲಿ ಸೀರೆಗಳನ್ನು ತೋರಿಸ್ತೇನೆ ನಾನು. ಈಗ ತೋರ್ಸಾಗದೆಲ್ಲ ಸ್ಪೀಡ್ ಇಟ್ಕೊಂಡೆ ನಾನು, ಯಾಕಂದ್ರೆ ಈಗ ವಿಡಿಯೋ ಭಾಳ ಲೆಂಗ್ತ್ ಆದ್ರೆ ನೋಡೋರ್ಗು ಬೋರ್ ಆಕೈತೆ ಅಂತೇಳಿ. ನಾನು ಏನು ತೋರಿಸಿದ್ನಲ್ಲ ಅಲ್ಲಿ ಅದರದ್ದು ಪಲ್ಲು ನೋಡಿರಿ, ಎಷ್ಟು ರಿಚ್ ಪಲ್ಲು ಐತಿ. ನಿಮ್ಗೆ ಇದರಲ್ಲಿ ಯಾರಿಗಾದ್ರೂ ಬೇಕಂತಂದ್ರೆ ಇದನ್ನು ಮಾಡಿರಿ. ಇದು ಅಂದರೂ ಭಾಳ ರೀಸ್ನಬಲ್ ರೇಟಲ್ಲೇ ಐತಿ.
ನಂಗಂದ್ರೆ ಪರ್ಸ್ನಲಿ ಇಷ್ಟ ಅದು. ಬಟ್ ನಾನು ತೊಗೊಂಬಂದಿಲ್ಲ, ತೊಗೋತೇನೆ ನಾನು. ನಿಮಗೆ ಯಾರಿಗಾದ್ರೂ ಬೇಕಂತಂದ್ರೆ ಹೇಳ್ರಿ. ಅದರೊಳಗೆ ಎರಡು ಕಲರ್ ಬರ್ತಾವೆ, ಒಂದು ರೆಡ್ ಮತ್ತು ಪಿಂಕ್. ನಿಮ್ಗೆ ರೆಡ್ ಬೇಕಿದ್ರೆ ರೆಡ್ ತೊಗೋಬೋದು, ಪಿಂಕ್ ಬೇಕಿದ್ರೆ ಪಿಂಕ್ ತೊಗೋಬೋದು. ನೀವು ನೋಡಿದ್ರೂ ಗೊತ್ತಾಗ್ಬೋದು. ಕ್ವಾಲಿಟಿನೂ ಫೋಟೋದಲ್ಲಿ ನೋಡಿದ್ರೆ ಚಂದ ಆಕೈತಿ.
ಮೈಕ್ರಾ ಪ್ಲೇನ್ ಅಂತಂದ್ರಿ ಇದು ಅರಿಬೇರಿ ಬಟ್ಟೆ ರೀ.
ಹೊಸ ಹೊಸ ಕಲೆಕ್ಷನ್ ಎಲ್ಲ ತೋರ್ಸಾಕತ್ತಿದ್ರು ಅವ್ರ ಸಿಸ್ಟರ್ ನನಗೆ. ಚಂದ ಅದ ನೋಡ್ರಿ.
ಇದು ಒಂದು 24 ಇದ್ದಿದ್ದು ಐತ್ಲ? ಯಾವ್ದು? ಹಾಂ, ಯಾವ್ದದು?
ಬ್ಲೌಸ್ ರನ್ನಿಂಗ್ ಬರುತ್ತೆ, ಬ್ಲೌಸ್ ಸೇಮ್ ಸೇಮ್.
ಹೌದು ರೀ, ಹಾಂ, ರನ್ನಿಂಗ್ ಬ್ಲೌಸ್.
ಎಷ್ಟು ರೇಟ್ ಇದೆ ಅದ?
ಇದ್ರೊಳಗೆ ಬ್ಲೌಸ್ ರನ್ನಿಂಗ್ ಬ್ಲೌಸ್ ಬರ್ತೈತೆ ನೋಡ್ರಿ. ಸೆರಗ ಈ ಥರ ಐತಿ.
120ರದ್ದು ಇದು ಅದ ಐತಿ. 28 ಅದಾವ ಇದ್ರಾಗ.
ಇದ್ರು ಇರ್ಬೇಕು ನೋಡಿ, 120, 26, 120ರದ್ದು ನೋಡ. ಎರಡು ಡಜನ್ ಇದ್ದಿದ್ದು ಅದಾವ ಅಂತ ನೋಡ.
ಈ ಕಲರ್ಸ್ ಭಾಳ ಇದ್ದವು ರೀ. ಈಗ ಆಲ್ರೆಡಿ ಒಂದು ಸ್ವಲ್ಪ ಅಷ್ಟೇ ಅದಾವೆ ರೀ.
ಹಾಂ.
ಮೇನ್ ಮೇನ್ ಕಲರ್ ಇದ್ದಿದ್ದು. ಶಾರ್ಟ್ ಪಲ್ಲು ರೀ. Plain blouse same running ಬರ್ತೈತೆ ರೀ.
ರನ್ನಿಂಗ ರೀ. ಇಲ್ಲೇ ಮತ್ತೊಂದಿಷ್ಟು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿಯಲ್ಲಿ ತೋರ್ಸಾಕತ್ತಿದ್ನಿ. ಇವಷ್ಟ ಪೀಸ್ ಇದ್ದು ಅವನಷ್ಟು ತೋರ್ಸಾಕತ್ತಿದ್ರು. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಬೇಕಂತಂದ್ರೆ ಬಡ ಬಡ ನಂಗೆ ಸ್ಕ್ರೀನ್ಶಾಟ್ನ ತೆಗೆದು ಕಳಿಸ್ರಿ. ಇದು ಸಿಲ್ಕ್ ಬರ್ತೈತಿ ನೋಡ್ರಿ, ಹಾಫ್ ಸಿಲ್ಕ್ ಬರ್ತೈತಿ. ಇದು ಕ್ವಾಲಿಟಿ ಮಸ್ತ್ ಅದಾವ. ಮತ್ತು ರೇಟ್ ಈಗ ಸಿಲ್ಕಲ್ಲಿ ಬರ್ತಾವಲ್ಲ, ಸಿಲ್ಕಲ್ಲಿ ರೇಟ್ ಜಾಸ್ತಿನೇ ಇರ್ತಾವೆ. ಇನ್ನೂ ಭಾಳಷ್ಟು ವೆರೈಟೀಸ್ ಎಲ್ಲ ತೋರಿಸಿದ್ರು ಅವ್ರು, ಬೇರೆ ಬೇರೆ ಥರದ್ದೆಲ್ಲ ಸೀರೆಗಳ್ನ ತೋರಿಸಿದ್ರು. ನನಗೂ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೇನೆ ರೀ, ಅವಾಗ ನೋಡೋಣಂತ್ರಿ ಅಂತ ಹೇಳಂತಂದೆ.
ಡ್ರೆಸ್ ಅದಾವ್ರಿ.
ಹೌದಲ್ರಿ.
ಹಾಂ, ಬ್ಲೌಸ್ ಪೀಸ್, ಬ್ಲೌಸ್ ಏನೋ ಅಂತ ಬರ್ರಿ. ಏನು ಬೇಕು?
ಮ್ಯಾಲ ಹೋಗ್ಯಾರ ನೋಡಿ.
ನೋಡ್ರಿ, ನನಗೆ ಈಗ ಕಾಟನ್ ಸೀರೆ ಎಷ್ಟು ಸಾಕು ರೀ. ನಾ ಒಂದು
ಪೈಠಣಿ ಒಳಗೆ ಈಗ ಟ್ರೆಂಡ್ ಐತಲ್ಲ.
ಇದು ಹಾಂ, ಈಗ ತೋರ್ಸಾಕತ್ತಿಲ್ಲ ಇವು ಪೈತಾನಿ ಸಾರಿ ನೋಡ್ರಿ ಇವು.
ಚಂದ್ರಕೋರ್ ಪೈಠಣಿ.
ಹಾಂ ರೀ, ಹಿಂಗೆ ಕಚ್ಚೆಗೆ ವೇರ್ ಮಾಡ್ತಾರಲ್ಲ, ಅಷ್ಟು ಉದ್ದಾಗಲೂ ಇರುತ್ತೆ?
ಇಲ್ಲ ಇಲ್ರಿ, ಇದು 620 ರೀ.
ಹೌದು ರೀ. ಹಾಂ ಹಾಂ ರೀ. ಅಂದ್ರೆ ನಾರ್ಮಲಾಗಿ ನಾವು ಹೆಂಗೆ ವೇರ್ ಮಾಡ್ತೀವಿ ಹಂಗೆ ವೇರ್ ಮಾಡೋದು. ಇದು ಪಲ್ಲು ನೋಡ್ರಿ, ಇದು ಪೂರ್ತಿ ಪಲ್ಲು. ಭಾಳ ಟ್ರೆಂಡಿಂಗಲ್ಲಿ ಅದಾವ ಇವು ಪೈತಾನಿ ಸಾರಿ.
ಗಡ್ವಾಲ ಬಾರ್ಡ್ರ್ ಬರುತ್ತೆ ಅಂತ ಹೇಳ್ರಿ.
ಹಾಂ ರೀ, ಬಾರ್ಡರ್ ಈ ಥರ ಐತೆ ನೋಡ್ರಿ, ಗಡವಾಲ ಬಾರ್ಡರ್ ಬರ್ತೈತಿ. ಪೂರ್ತಿ ಸೀರೆ ತುಂಬ ಇದು ಈ ಥರ ಡಿಸೈನ್ ಬರ್ತೈತಿ.
ಚಂದ್ರಕೋರ್. ಚಂದ್ರಕೋರ್ ಹೇಳಿ ಅಂದ್ರೆ.
ಇದು ಬ್ಲೌಸ್ ಕಾಂಟ್ರಾಸ್ಟಲ್ಲಿ ಬರ್ತೈತೆ ರೀ?
ಹಾಂ, ಪ್ಲೇನ್ ಪ್ಲೇನ್ ಮರೂನ್.
ಹಾಂ, ಪ್ಲೇನ್. ಇಲ್ಲಿ ಬಾರ್ಡರ್ ಕಲರ್ ಏನು ಬರ್ತೈತಲ್ಲ, ಈ ಥರ ಎಲ್ಲ ಸೀರೆ ಒಳಗೆ ಈ ಥರ ಬ್ಲೌಸ್ ಬರ್ತೈತೆ ನೋಡ್ರಿ. ಇಲ್ಲಿ ಯಾವ ಕಲರ್ ಇರ್ತೈತಿ ಆ ಥರ ಬ್ಲೌಸ್ ಸಿಗ್ತೈತೆ ನಿಮ್ಗೆ.
ಒಳಗಡೆ ಲೈನಿಂಗ್ ಇದು ಬರುತ್ತೆ, ಪ್ಲೇನ್ ಸಿಗಿಸ್ಕೊಳ್ಳಲ್ರಿ, ಪ್ಲೇನ್ ಲೈನ್ ಲೈನ್ ಬರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
1 ಮೀಟರ್.
ಹಾಂ,
ಹ್ಞೂ.
ಇದ್ರೊಳಗೆ ಪರ್ಪಲ್ ಮತ್ತು ಗ್ರೀನ್ ಬಾರ್ಡರ್ದು ಐತ್ರಿ.
ಕಲರ್ ರೀ ನೋಡ್ತೀನಿ ತಡ್ರಿ.
ಹ್ಞೂ ರೀ.
ಇದೊಂದು ಪೈಟನ್ ನೋಡ್ರಿ.
ಕಡಿಮೆ ರೇಂಜಿನವು ರೀ ಇವು.
ಹಾಂ, ಇವು ಬ್ಯಾಡ್ರಿ.
ಕಲರ್ ಏನ ಕಲರ್ ಬೇರೆ ಬೇರೆ ಅದಾವ ರೀ ಇದ್ರಾಗ.
ಅಲ್ರಿ, ಮನ್ಯಾಗ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಟ್ರೆಂಡಿಂಗಲ್ಲಿ ಇರೋವಷ್ಟು ಇದು ಕಾಟನ್ ಅಲ್ರಿ?
ಕಾಟನ್ ರೀ ಇದು.
ಎಷ್ಟು ಮೀಟ್ರ್ ಬರ್ತೈತೆ ರೀ ಇದು ರೀ?
825.
8.20 ರೀ. ಕಚ್ಚಿ ಹಾಕಿ ಉಡ್ಬೋದಲ್ರಿ ಇದನ್ನು ರೀ?
ಹಾಂ.
ಹಾಂ.
ಈಗ ಹೆಚ್ಚಾಗಿ ಯಾರು ರೀ ಅಮ್ಮಗಳು ಉಡ್ತಾರ್ರಿ, ಅವ್ರಿಗೆ ಇಂಥವ ಬೇಕ್ರಿ ಉಡೋಕ್ರಿ.
ಹ್ಞೂ ಹ್ಞೂ ಹೌದು ರೀ. ಹಾಂ ರೀ.
ನೈಟಿ ನೈಟಿ ಬ್ಲೌಸ್ ಪೀಸ್ ರೀ.
ನೈಟಿ ಲಂಗ ಭಾಳ ಸೇಲ್ ಆಕ್ಕಾವ್ರಿ ಮತ್ತು ಇದು.
ನೈಟಿಗಳು ಯಾವ್ಯಾವ ಅದಾವೆ ರೀ?
ಅಲ್ಫೈನ್ ಚಲೋದ ಐತಿ ನೋಡ್ರಿ.
ಕ್ರಶ್ ಐತ್ರಿ, ಅಲ್ಪೇನ್ ಐತ್ರಿ, ಬೇರೆ ಬೇರೆ ರೀ.
ದಾದಾ ಕರ್ಕೊಂಬಂದಿದ್ದಿಲ್ಲ.
ಈ ಥರನೂ ಸೀರೆ ಇದೆ ನೋಡ್ರಿ.
ಪಾಲಿಶ್ಡ್
ಪಾಲಿಸ್ಟರ್ ಒಳಗೆ ಬರುತ್ತೆ.
ಈ ಕಲ್ಯಾಣ್ ಕಾಟನ್ ಇಲ್ಲ ರೀ ನಿಮ್ಮ ಹತ್ರ ರೀ?
ಕಲ್ಯಾಣಿ ಗ್ಯಾಸ್ ಮಸ್ರಾಯಿ ಬರ್ತೈತ್ರಿ. ಶಿಗ್ಲಿ ಸೀರೆ ಅಂತಂತಾರಲ್ರಿ.
ಯಾವ್ದು ರೀ?
ಶಿಗ್ಲಿ ಸೀರೆ ರೀ. ಅವ್ರಿ ಇವ ಗಳಿಗೆ ಹಾಕಾಕನು ಹಿಡ್ಕೊಂಡು ಮತ್ತು ಪೇಪರ್ಗೆ ಕವರಿಂಗ್ ಎಲ್ಲ ರೇಟ್ ಇದು ಹೆಚ್ಚಿಗೆ ಆಗೋದನ್ನ ಅಲ್ರಿ.
ನಾನು ಮೊನ್ನೆ ವಿಡಿಯೋದೊಳಗೆ ಅದನ್ನೇ ಹೇಳೇನಿ ರೀ.
ಹ್ಞೂ ರೀ.
ಈಗ ನಮ್ಗೆ ಇಷ್ಟು ಕೊಡ್ತಾರಂತಂದ್ರೆ ಪಾಪ ಅವ್ರಿಗೆ ಏನೂ ಲಾಭ ಇರಂಗಿಲ್ಲ.
ಹಿಂದಿನ ಶ್ರಮ ಇರ್ತೈತಲ್ರಿ ಅದಕ್ಕೆ ರೀ.
ರೆಡಿ ಮಾಡೋರ್ಗೆ ಏನೂ ಲಾಭ ಇರಂಗಿಲ್ಲ ಅಂತೇಳಿ ಹೇಳ್ತೇನೆ ರೀ ನಾನು ರೀ.
ಹ್ಞೂ ರೀ. ನೀವು
ಕ್ವಾಲ್ಟಿ ಇಲ್ಲ ರೀ, ನಾನು ಅದನ್ನೇ ಹೇಳ್ತೇನೆ ರೀ.
ಹಾಂ ರೀ.
ಕ್ವಾಲ್ಟಿಲಿ ಮೂರು ಥರ ಬರ್ತೈತಿ. ನಾನು ಫಸ್ಟ್ ಕ್ವಾಲ್ಟಿನ ಸೇಲ್ ಮಾಡೋದು. ಯಾಕಂದ್ರೆ ಕ್ವಾಲ್ಟಿ ಮೇಂಟೈನ್ ಮಾಡ್ತೀವಿ ಅಂತಂದಿಂದ ಪ್ರೈಸು ನಾವು ಅದ್ರ ತಕ್ಕಂತೆ ಇಟ್ಟಿರ್ತೀವಿ ಅಂತ.
ಹ್ಞೂ, ತಕ್ಕಂತೆನೇ ಇರೋದು ರೀ.
ಹ್ಞೂ ರೀ.
ಹೌದು.
ಮೇಡಮ್, ನಾನು ನಿಮಗೆ ಬರೀ ಫೋಟೋ ಅಷ್ಟೇ ಬಿಟ್ಟರೆ ನಡೀತೈತಲ್ಲ ರೀ?
ಹಾಂ, ಅಷ್ಟೇ ಅಷ್ಟೇ ಕಳಿಸ್ಬಿಡ್ರಿ.
ಅಂದ್ರೆ ನಾನು ನಿಮ್ಮ ವಿತ್ ಪ್ರೈಸ್ ಅಂದ್ರೆ ನಾನು ನಿಮ್ಗೆ ನಾಳೆ ಕಳಿಸ್ತೀನಿ ರೀ.
ಹಾಂ ರೀ.
ಈಗ.
ಚೆಕ್ಸಲ್ಲಿ ತೋರ್ಸಾಕತ್ತೇನಲ್ಲ ರೀ, ಇಷ್ಟು ಕಲರ್ಸ್ ಬಂದಾವ ನೋಡ್ರಿ. ಈಗ ಹೊಸ ಕಲರ್ಸ್ನು ಇದ್ರೊಳಗೆ ಬಂದಾವ. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆತಂದ್ರೆ ಸ್ಕ್ರೀನ್ಶಾಟ್ ತೆಗೆದ ಸ್ಕ್ರೀನ್ ಮೇಲೆ ನಂಬರ್ ಏನು ಕಾಣಿಸಾಕತ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. ಕೆಲವರ ಕೇಳ್ತಿರ್ತಿರಲ್ಲ, ನಿಮ್ಮ ಸೀರೆ ಸ್ವಲ್ಪ ಕಾಸ್ಟ್ಲಿ ಇಕ್ಕವ, ಏನು ವ್ಯತ್ಯಾಸ ಅಂತೇಳಿ. ಇದ್ರೊಳಗೆ ನನ್ನ ವ್ಯತ್ಯಾಸ ನನಗೂ ಸಹಿತ ಗೊತ್ತಾಗಂಗಿಲ್ಲ. ಯಾಕಂತಂದ್ರೆ ಆ ಥರ ಕಲೆಕ್ಷನ್ ಇರ್ತಾವೆ. ನಾನು ಮತ್ತೊಂದು ಇನ್ನೊಂದು ವಿಡಿಯೋದೊಳಗೆ ತೋರಿಸ್ತೇನೆ ನಾನು. ಇದ್ರೊಳಗನ ಸಿಲ್ಕ್ ಬರ್ತಾವೆ, ಹಾಫ್ ಸಿಲ್ಕ್ ಬರ್ತಾವೆ. ಈಗ ನಾನು ತೋರ್ಸಾಕತ್ತಿರೋದು ಕಾಟನ್. ಇಲ್ಲಿ ಏನು ಬರ್ತೈತಿಲ್ಲ, ಇದು ಟೋಪ್ ಪಲ್ಲು ಅಂತ ಹೇಳ್ತಾರೆ. ಈಗ ಏನು ಕಾಣಿಸಾಕತ್ತಲ್ಲ ಪಟ್ಟಿ ಥರ, ಇದು ಪಟ್ಟಿ ಸೆರಗು ಅಂತ ಹೇಳ್ತಾರೆ. ಇದು ಟೋಪ್ ಸೆರಗು, ಇದು ಪಟ್ಟಿ ಸೆರಗು. ಪಟ್ಟಿ ಸೆರಗಿಗೆ ಪ್ರೈಸ್ ಕಡಿಮೆ ಆಕೈತಿ, ಟೋಪ್ ಸೆರಗಿಗೆ ರೇಟ್ ಜಾಸ್ತಿ ಆಕೈತಿ. ಈಗ ತೋರ್ಸಾಕತ್ತಲ್ಲ ಈ ಚೆಕ್ಸಲ್ಲಿ, ಇದು ಈಗಷ್ಟನ್ನು ರೆಡಿ ಮಾಡ್ಸಾಕತ್ತಾರ. ಅದ್ರದ್ದೇನು ಪ್ರೈಸನ್ನು ಫಿಕ್ಸ್ ಮಾಡಿಲ್ಲ. ನಂಗಲ್ಲಿ ಅವ್ರು ಸರ್ ಹೇಳಿದ್ರು, ಇದನ್ನು ತೊಗೊಂಡು ಹೋಗ್ರಿ, ಭಾಳ ಸೇಲ್ ಆಕ್ಕಾವು, ಭಾಳ ಚಂದ ಅದಾವ ಕಲೆಕ್ಷನ್ ಅಂಥೇಳಿ. ನಾನು ಪ್ರೈಸ್ ಹೇಳ್ರಿ ಅಂತಂದೆ. ಈಗಷ್ಟು ರೆಡಿ ಆಗೈತ್ರಿ ಅದು, ಇನ್ನೂ ಪ್ರೈಸ್ ಇದನ್ನು ಮಾಡಿಲ್ಲ ನಾವು ಅಂತಂದ್ರೆ. ಇದು ಬ್ಲೌಸ್ ಹೆಂಗೆ ಬರ್ತೈತೆ ನೋಡ್ರಿ. ಪೂರ್ತಿ ಬಾಡಿ ಇಲ್ಲೇನು ಕಾಣಿಸ್ತೈತಿಲ್ಲ, ಒಂದೇ ಗಿರಿ ಲೈನ್ ಲೈನ್ ಐತಿ. ಕೆಳಗಿಲ್ಲಿ ಬಾರ್ಡರ್ ಏನೈತಿಲ್ಲ, ಈ ಥರ ಬರ್ತೈತಿ. ರನ್ನಿಂಗ್ ಬ್ಲೌಸ್ ಬರ್ತೈತಿ. ನೀವು ಅಬ್ಸರ್ವ್ ಮಾಡ್ರಿ, ನಿಮ್ಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಇಲ್ಲಿ ಸೆರಗು ಐತಲ್ಲ, ಸೆರಗಿನ ಕೆಳಗೆ ಏನೈತಲ್ಲ ಚೆಕ್ಸ್, ಅದು ಬ್ಲೌಸ್. ಬಾಡಿ ಬಂದ ಪೂರ್ತಿ ಈಚೆ ಕಡೆ ಏನೇನೈತಿಲ್ಲ, ಇದು ಬಾಡಿ ಬರ್ತೈತಿ. ಭಾಳ ಚಂದ ಅದಾವ, ಕ್ವಾಲಿಟಿ ಅಂತೂ ಮಸ್ತ್ ಅದಾವ. ನೀವು ಸ್ಕೂಲ್ ಟೀಚರ್ಸ್ ಇರ್ಬೋದು, ಹಿಂಗೆ ಆಫೀಸ್ ಕತಿ ಹೋಗೋರು ಇದ್ರಂದ್ರೆ ವೇರ್ ಮಾಡಿದ್ರಂದ್ರೆ ಸಖತ್ ಏನು ಟ್ರೆಡಿಷ್ನಲ್ ಲುಕ್ ಕೊಡ್ತೈತಿ ಇದು. ನೀವು ವೇರ್ ಮಾಡಿರೇನಿಲ್ಲ ಅಂತ ಅನಿಸ್ತೈತಿ, ಅಷ್ಟೊಂದು ಮೆತ್ತಗದಾವ. ಮತ್ತು ನೀವು ನೆರಿಗೆ ಹೆಂಗೆ ಹೊಯ್ಕೋತಿರಲ್ಲ ಅಷ್ಟು ನೀಟಾಗಿ ಕುಂದಿರ್ತಾವೆ. ನಾನು ತೋರ್ಸಿನೆಲ್ಲ ನಿಮ್ಗೆ ಇದು ಏನಂತಂದ್ರೆ ಕ್ವಾಲ್ಟಿಲಿ ಎರಡು ಮೂರು ಥರ ಅದಾವ. ನಾನು ಸೀರೆ ಏನು ರೆಡಿ ಮಾಡ್ತಾರಲ್ಲ ಅಲ್ಲೇ ಹೋಗಿ ತೊಗೊಂಬರೋದ್ರಿಂದಾಗೆ ನಾನು ಫಸ್ಟ್ ಕ್ವಾಲ್ಟಿನ ತೊಗೊಂಬರ್ತೇನೆ. ನಿಮ್ಗೆ ಕ್ವಾಲ್ಟಿ ಚಲೋ ಐತಂತಂದಿಂದ ರೇಟ್ ಅದ್ರ ತಕ್ಕಂತನ ರೇಟ್ ಇರ್ತೈತೆ. ಅದನ್ನು ಬಿಟ್ಟು ನಾನು ಜಾಸ್ತಿ ರೇಟ್ ಏನೂ ಇಟ್ಟಿರೋದಿಲ್ಲ. ನಿಮ್ಗೆ ಯಾರಿಗಾದರೂ ಇಷ್ಟ ಆದ್ರೆ ತೊಗೋಬೋದು. ನಾನು ಏನು ಹೋಗಿದ್ನಲ್ಲ ಅಷ್ಟೊಂದೆಲ್ಲ ಕಲೆಕ್ಷನ್ ಇದ್ರೂ ನನಗೆ ಬೇಕಾಗಿರೋ ಕಲರ್ ಸೀರೆನ ಸಿಗಲಿಲ್ಲ. ಪಾಪ ಒಬ್ಬರು ರೀಸೆಲ್ಲರ ಅವರು ಆರ್ಡರ್ ಕೊಟ್ಟಿದ್ರು ಸೀರೆನ, ಅವು ಇನ್ನೂ ಅದು ಡೈಯಿಂಗ್ ಏನೋ ಮಾಡ್ತಾರೆ ನೋಡಿರಿ, ಅದು ಆಗಿರ್ಕಿಲ್ಲ. ಇಲ್ಲ ಬರ್ತಾವಂತ ಹೇಳಿದ್ರೆ ನಾವು ಹಂಗೆ ಇದನ್ನು ಹಂಗೆ ಅಲ್ಲೇ ನೀವೇ ಕಳಿಸ್ರಿ ಹಂಗಾರೆ ಅಂಥೇಳಿ ಅಮೌಂಟ್ ಕೊಟ್ಟು ಅವು ಎಷ್ಟು ಸೀರೆ ನೋಡೋದಷ್ಟು ಹೇಳಿಟ್ಟು ಬಂದೀವಿ ನಾವು. ನಿನ್ನೆ ಕಳ್ಸಿದ್ರ ಕಳ್ಸ್ಯಾರ ಏನಿಲ್ಲೋ ಗೊತ್ತಿಲ್ಲ, ಪಾಪ ಅವ್ರಿಗಾರ ಅರ್ಜೆಂಟ್ ಐತಂತ. ಇನ್ನು ಹಿಂಗೆ ಹಬ್ಬತಿ ಏನಾದರೂ ಬರ್ತಾವಲ್ಲ, ನೀವು ಒಂದು ವಾರ ಮುಂಚಿತವಾಗಿನ ಆರ್ಡರ್ ಕೊಡಬೇಕು. ಯಾಕಂದ್ರೆ ಸಡನ್ಲಿ ಅಂತಂದ್ರೆ ಸಿಗಂಗಿಲ್ಲ. ನಾವು ಕಳ್ಸಿರ್ತೇವೆ ಕರೆಕ್ಟ್ ಟೈಮಿಗೆ, ಬಟ್ ಏನಾಕೈತೆ ಅಂತಂದ್ರೆ ಪ್ರೊಫೆಷ್ನಲ್ ಕೊರಿಯರ್ ಕಳ್ಸಿದ್ರೆ ಅವರು ಪ್ರೊಫೆಷ್ನಲ್ ಕೊರಿಯರ್ದವ್ರು ಸರ್ವಿಸ್ ಸರಿಯಾಗಿ ಕೊಡಾಕತ್ತಿಲ್ಲ. ಹಾಗಾಗಿ ಇವತ್ತಿನ ವ್ಲಾಗ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಾವು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇವೆ ಅಂತ. ನಾನು ಈ ಚಸ್ಮನ ಹಾಕೋದಲ್ಲ, ಅದನ್ನು ಹಾಕೊಂಡ್ರೆ ಏನೂ ಆಗೋದಿಲ್ಲ. ಅಲ್ಲೇ ದೇವ್ರ ದರ್ಶನ ಮಾಡಕ್ಕೆ ಹೊಂಟಿದ್ವಿವಲ್ಲ ತಾಳಿ ಕಚ್ಚಿ, ಅವಾಗಂದ್ರೆ ಗಾಡ್ಯಾಗ ಬಂದೇನಲ್ರಿ, ಹಂಗಾಗಿ ಕೆಂಪಾಗ್ಯಾವ.
ಹಾಂ.
ಇವತ್ತು ಭಾಳ ಕೆಂಪಾಗ್ಯಾವ.
ಈಚ ಕಡೆ, ಹಾಂ, ಈಚ ಕಡೆ ಕಣ್ ಕೆಂಪಾಗೈತ.
ಸರಿಯಾಗಿ ನಿದ್ದೆಗಾಗಿಲ್ಲ ಬಿಡಂಗಿಲ್ಲ ನೀ ಹೇಳೋದು, ಲೇಟಾಗಿ ಮಕ್ಕೊಳ್ಳೋದು.
ಹಾಂ.
ನಾವು ನಾಯಿ ತೊಗೊಂಬಂದೇ ಇಲ್ಲ, ಅದ ಎಲ್ಲಿ ಇಲ್ಲೆಲ್ಲ ಮಡ್ಯಾಗ ಬಂದಿತ್ತಂತ ಈಗ ಹಿಡ್ಕೊಂಬಂದು ಕಟ್ಟ್ಯಾಳ. ಅದು ನಾಯಿ ಸಾಕದವ್ರು ಬಂದು ಬಡಿಬೇಕಾಕಿನ.
ಯಾರ್ದೈತನಮ್ಮಿ ಅದ?
ನಮ್ಮ ಪಪ್ಪಿಗೆ ಪಾಪ ಆರಾಮಾಗೋ ಲಕ್ಷಣ ಏನಿಲ್ಲ, ಯಾಕಂದ್ರೆ ವಯಸ್ಸಾಗ್ಬಿಟ್ಟೈತಲ್ಲ, ಭಾಳ ಅಂದ್ರೆ ಭಾಳ ವಯಸ್ಸಾಗ್ಬಿಟ್ಟೈತೆ ಅವ್ರಿಗೆ. ಮೊನ್ನೆ ಸ್ಪ್ರೇ ಹೊಡಿತಿದ್ವಲ್ಲ, ಅದು ಸ್ಪ್ರೇ ಖಾಲಿ ಆಗೈತಿ. ಅದು ಒಂದು ಬಾಟಲ್ ಕನ 200 ರೂಪಾಯಿ. ಮತ್ತು ನಮ್ಮ ಮನೆಯವ್ರಿಗೆ ಹಿಕ್ಕಟ್ಟ ಈ ಬರೋ ಮುಂದೆ ನಾವು ಅಂದ್ರೆ ಒಂದು ಎರಡು ಮೂರು ಅಂಗಡಿಯಾಗ ಸಿಗಲೇ ಇಲ್ಲ ಅದು. ಇಲ್ಲಿ ಬಡ್ವರ್ಕ್ಯಾಗ ಏನೋ ಸಿಗ್ತೈತೆ ಅಂತ ಹಿಕ್ಕಟ್ಟು ಅವು ತೊಗೊಂಬರ್ತಾರ. ಇಲ್ಲಾಂದ್ರೆ ಅವು ನೊಣ ಕುಂತ ಹೋದವು ಅಂದ್ರೆ ಹುಳ ಬಿದ್ದು ಬಿಡ್ತಾವೆ, ಇಮಿಡಿಯೇಟ್ಲಿ ಹುಳ ಬೀಳ್ತಾವಂತ ನೋಡ್ರಿ. ಮತ್ತು ಅದ ಹಿಡ್ಸಿನೂ ಹಿಡಿಸ್ಕೊಳಂಗಿಲ್ಲಪ್ಪ, ಹಿಂಗೆ ಏನಾರ ಮುಟ್ಟಾಕ ಹಚ್ಚಾಕ ಹೋದ್ರೆ ಕಡ್ಯಾಕ ಬರ್ತೈತಿ. ಕಡಿತಂದ್ರೆ ಗೊತ್ತಲ್ರಿ, ನಾಯಿ ಕಡಿದ್ರೆ ಎಷ್ಟೋ ಇಂಜೆಕ್ಷನ್ ಅದಾವ, 16 ಇಂಜೆಕ್ಷನ್ ಎಷ್ಟೋ.
ಹಾಂ ಮಮ್ಮಿ, 16.
ನಾಯಿ ಕಡಿದ್ರ.
ಒಂದ್ 3 ದಿನ ತೇರಿನ ಬಿಡ್ಲಿಲ್ಲ ಇಲ್ ಮೇಲೆ ಆರಾಮಿಲ್ಲ ಆಗ.
ಹ್ಞೂ, ಆರಾಮಿಲ್ದಪ್ಪ. ಯಾಕೋ ಈ ವರ್ಷ ನಮ್ಮ ಪಪ್ಪಿಗೆ ನಮ್ಮ ಗೌರಿಗೆ ಆರಾಮ ಇರಲಿಲ್ಲ ನೋಡ್ರಿ. ಇವು ಹಿಂಗ್ಯಾಕೆ ಮಲಿ ಏನು ತಿರ್ಸ್ಕೊಂಡೈತಿ ಮೊನ್ನೆ? ಏನಾರ ಕಡ್ದಾವ ಏನು ಮಾಡ್ಯಾವ ಅಂತ ನಾ ಮೊನ್ನೆ ಅದು ಕರಾನು ಅಲ್ಲ ಏನಲ್ಲ ಅದ ಇಷ್ಟು ಮಲಿಗಳು ನೋವಾಗ್ಯಾವ ಪಾಪ.
ಕಂಟ್ಯಾ ಮೇಯಾಕ ಹೋಗತ್ಲ ಮಳಿ.
ಹೌದನಾ?
ಹ್ಞೂ.
ಆ ಮುಳು ಕೆರದಾವೇನೋ ಹಂಗಾರ.
ಹ್ಞೂ.
ಈಗ ಹಿಂಡ ಅಂತ ಇದಕ್ಕ.